ಈ ಒಂದು ಸ್ವಾಮೀಜಿಯವರ ಕಾರ್ಯಕ್ರಮ ಅಂದರೆ ಧಾರ್ಮಿಕ ಕಾರ್ಯಕ್ರಮ, ಧರ್ಮದ ಬಗ್ಗೆ ಚಿಂತನೆ, ಧರ್ಮ ಉಪದೇಶ, ಮಾರ್ಗದರ್ಶನ ಇವೆಲ್ಲ ನಾವು ನೋಡಿದ್ದೇವೆ. ಅದರಲ್ಲಿ ಪೂಜ್ಯರಂತ ಗುಣಧರ್ ನಂದಿ ಮುನಿ ಮಹಾರಾಜರು ಅವರ ಒಂದು ಗಟ್ಟಿಯಾದಂಥ ನಿರ್ಧಾರಗಳು ನಮ್ಮ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ವರೂರು ಗ್ರಾಮದ ಹತ್ತಿರ, ಬಹುಶಃ ಅಲ್ಲಿ ಏನೂ ಇರಲಿಲ್ಲ ಮೊದಲ. ವರೂರು ಗ್ರಾಮದಲ್ಲಿ ಭಾಳ ದೊಡ್ಡದಾದಂಥ ಒಂದು ಆಶ್ರಮವನ್ನು ಕಟ್ಟಿದರು. ಕೆಲವೇ ಕೆಲವು ವರ್ಷಗಳ, ಬಹುಶಃ ಒಂದು 10-15 ವರ್ಷದಲ್ಲಿ ಇದೆಲ್ಲ ಪ್ರಗತಿಯಾಗಿದ್ದು. ಹಿಂದೆ ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಅವತ್ತು ದೇಶದ ಉಪ ಪ್ರಧಾನಮಂತ್ರಿ ಅಂತ ಸನ್ಮಾನ್ಯ ಲಾಲ್ ಕೃಷ್ಣ ಅಡ್ವಾಣಿಯವ್ರನ್ನ ಅಲ್ಲಿಗೆ ಕರ್ಕೊಂಬಂದು ಅದರ ಒಂದು ಚಾಲನೆ ಕೊಡುವಂಥ ಕೆಲಸ ಮತ್ತು ಅನಂತ್ ಕುಮಾರ್ ಅವರು ಇದ್ರು ಕೇಂದ್ರ ಮಂತ್ರಿಗಳು, ಅವ್ರ ನೇತೃತ್ವದಲ್ಲಿ ಭಾಳ ಉತ್ತಮವಾದಂಥ ಕಾರ್ಯಕ್ರಮ ಆಗಿ ಇವತ್ತು ವರೂರು ಆ ಗ್ರಾಮ ಏನಿದೆ ಒಂದು ಬೃಹತ್ವಾದಂಥ ಧಾರ್ಮಿಕ ಪ್ರವಾಸಿ ಕೇಂದ್ರವಾಗಿ ಪರಿವರ್ತನೆ ಆಗಿದೆ. ಅದಕ್ಕೆ ಮೂಲ ಕಾರಣ ಅಂದರೆ ಪೂಜ್ಯರಂತ ಗುಣಧರ ನಂದಿ ಮಹಾರಾಜರು ಅನ್ನುವಂಥ ಮಾತನ್ನು ಹೇಳ್ತೇನೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ಸಹಿತ ಭಾಳ ದೊಡ್ಡದಾದಂಥ ಕಾರ್ಯಕ್ರಮಗಳನ್ನು ಪೂಜ್ಯರು ಅಲ್ಲಿ ಹಮ್ಮಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡುವ ಮುಖಾಂತರ ಮತ್ತು ಇಂಜಿನಿಯರಿಂಗ್ ಕಾಲೇಜು, ಪಾಲಿಟೆಕ್ನಿಕ್ಕು, ಈ ರೀತಿ ಹಲವಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಕಡಿಮೆ ದರದಲ್ಲಿ ಫೀಸ್ ಇಲ್ಲದೇ ಈ ಒಂದು ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ಸಂಸ್ಥೆ ಇದ್ರೆ ಪೂಜ್ಯ ಗುಣಧರಾನಂದ ಸ್ವಾಮೀಜಿಯವರ ಸಂಸ್ಥೆ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ತಾ ಇದ್ದೆ. ಈ ರೀತಿ ಒಂದು ಧಾರ್ಮಿಕ ಚಿಂತನೆ, ಧಾರ್ಮಿಕವಾಗಿ ಇವತ್ತು ಯಾವ ರೀತಿ ಸಮಾಜವನ್ನು ತಿದ್ದಬೇಕು, ಲೋಪದೋಷಗಳನ್ನು ತಿದ್ದಬೇಕು ಮತ್ತು ಪ್ರಸಂಗ ಬಂದಾಗ ಸಮಾಜಕ್ಕೆ ಚಾಟಿ ಏಟು ಕೊಡುವಂಥ, ಸರ್ಕಾರಕ್ಕೆ ಚಾಟಿ ಏಟು ಕೊಡುವಂಥ ಕೆಲಸವನ್ನು ಪೂಜ್ಯ ಗುರುಗಳು ಯಾವಾಗಲೂ ಮಾಡ್ತಾ ಇದ್ದಾರೆ. ಹೀಗಾಗಿ ಸಮಾಜದ ಬಂಧುಗಳ ಬಗ್ಗೆ, ಅದರಲ್ಲಿ ಸಮಾಜಕ್ಕೆ ಏನೊಂದು ಅನ್ಯಾಯ ಆದಾಗ ಅದಕ್ಕೆ ಧ್ವನಿ ಎತ್ತುವಂಥ ಕೆಲಸವನ್ನು ಪೂಜ್ಯರು ಯಾವಾಗಲೂ ಮಾಡ್ಕೊಂಡು ಬಂದಿದ್ದಾರೆ. ಜೈನ ಸಮಾಜ ಅಂದರೆ ಒಂದು ತಾತ್ವಿಕ, ಒಂದು ಧರ್ಮದ ರೀತಿಯಲ್ಲಿ ನಡ್ಕೊಳ್ಳುವಂಥ ಪರಿಶ್ರಮ ಇದ್ದಂಥವರು, ಶಿಕ್ಷಣವಂತರು ಮತ್ತು ಭಾಳ ಹಾರ್ಡ್ ವರ್ಕ್ ಮಾಡುವಂಥ ಒಂದು ಸಮಾಜ ಯಾವುದಿದ್ರೆ ಅದು ಜೈನ ಸಮಾಜ. ಯಾವುದೇ ರೀತಿಯಾದಂಥ ಹಿಂಸಾತ್ಮಕವಾದಂಥ ಕಾರ್ಯಚಟುವಟಿಕೆ ಇಲ್ಲ. ಅಹಿಂಸಾ ಮಾರ್ಗದಿಂದ ಇವತ್ತು ಸಮಾಜದಲ್ಲಿ ಒಂದು ಉತ್ತಮವಾದಂಥ ವಾತಾವರಣ ನಿರ್ಮಾಣ ಮಾಡುವಂಥ ಕೆಲಸ ಇವತ್ತು ಯಾವುದಾದ್ರೂ ಸಮಾಜ ಇದ್ದರೆ ಅದು ಜೈನ ಸಮಾಜ ಅನ್ನುವಂಥ ಮಾತನ್ನು ಇವತ್ತು ನಾನು ಹೇಳ್ತೀನಿ. ಇಂಥ ಒಂದು ಜೈನ ಸಮಾಜ ಸುಶಿಕ್ಷಿತ ಸಮಾಜ. ಆದರೆ ಇವತ್ತು ಆ ಸುಶಿಕ್ಷಿತರು ಸಾಂಸ್ಕೃತಿಕರು ಅನ್ನುವಂಥ ಹೆಸರಿನ ಮೇಲೆ ಇವತ್ತು ಸರ್ಕಾರಗಳಿಂದ ಅನ್ಯಾಯ ಆಗ್ತಿರೋದನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಆ ಒಂದು ಸ್ಕಾಲರ್ಶಿಪ್ ಕೊಡುವಂಥದ್ದು, ನಾನು ರಾಜ್ಯದ ಮುಖ್ಯಮಂತ್ರಿ ಇದ್ದಾಗಿರ್ಬೋದು, ಬೇರೆ ಬೇರೆ ಅವಕಾಶ ಇದ್ದಾಗ, ನಮ್ಮ BJP ಸರ್ಕಾರ ಇದ್ದಾಗ ಯಾವಾಗಲೂ ಜೈನ ಸಮಾಜಕ್ಕೆ ಹೆಚ್ಚಿನ ಆದ್ಯತೆ ಕೊಡುವಂಥ ಕೆಲಸ ಯಾವಾಗಲೂ ಮಾಡಿದ್ವಿ ಮತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವಂಥ ಕೆಲಸವನ್ನು ನಾವು ಮಾಡಿದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಇವತ್ತಿನ ಸರ್ಕಾರ ಈ ಸಬ್ಸಿಡಿ ಕೊಡೋದನ್ನು ಸಹಿತ ಕಡಿಮೆ ಮಾಡಿದೆ ಮತ್ತು ಬೇರೆ ಬೇರೆ ಅಲ್ಪಸಂಖ್ಯಾತರು ಏನಿದಾರಲ್ಲ ಅವ್ರಿಗೆ ಯಾವ ರೀತಿ ಒಂದು ತಾರತಮ್ಯ ಮಾಡಿದೆ, ಅವ್ರಿಗೆ ಹೆಚ್ಚಳ ಮತ್ತು ನಮ್ಮ ಸಮಾಜಕ್ಕೆ ಕಡಿಮೆ, ಈ ರೀತಿ ಮಾಡುವ ಮುಖಾಂತರ ಅಲ್ಪಸಂಖ್ಯಾತರಲ್ಲಿ ಸಹಿತ ಒಂದು ವ್ಯತ್ಯಾಸ ಮಾಡುವಂಥ ಕೆಲಸ ಇವತ್ತಿನ ಸರ್ಕಾರದಿಂದ ಆಗ್ತದೆ. ಇದರ ಜೊತೆಗೆ ಯಾವಾಗಲೂ ಇವತ್ತು ಸಮಾಜದಲ್ಲಿ, ಅದರಲ್ಲಿ ಸಮಾಜದ ಮೇಲೆ ಇರ್ಬೋದು, ಸಾಧುಗಳ ಮೇಲೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಆಗುತ್ತಿರುವಂಥ ಅನ್ಯಾಯಗಳನ್ನು ಎದುರಿಸಲಿಕ್ಕೆ ಸಮಾಜ ಎಚ್ಚರ ಆಗಬೇಕಾಗಿದೆ, ಒಂದಾಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪೂಜ್ಯ ಶ್ರೀಗಳವರ ನೇತೃತ್ವದಲ್ಲಿ ಏನೊಂದು ಈ ಒಗ್ಗಟ್ಟಿನ ನಮ್ಮ ನಡಿಗೆ ಐನಾಪುರ ಕಡೆಗೆ, ನಮ್ಮ ನಡಿಗೆ ಐನಾಪುರ ಕಡೆಗೆ ಈ ಒಂದು ಹೋರಾಟವನ್ನು ಮಾಡುವ ಮುಖಾಂತರ ಲಕ್ಷಾಂತರ ಜನರು ಒಂದು ಕಡೆ ಸೇರಿಸುವ ಮುಖಾಂತರ ಇವತ್ತು ಇಲ್ಲಿ ಇದಕ್ಕೊಂದು ಎಚ್ಚರಿಕೆ ಕೊಡುವಂಥ ಕೆಲಸ, ಒಂದು ಹೆಚ್ಚಿನ ರೀತಿಯಿಂದ ಜಾಗೃತಿ ಮಾಡುವಂಥ ಕೆಲಸ. ಮತ್ತು ಮೊದಲಿಂದು ಗುಣದ ಸ್ವಾಮೀಜಿಯವರು ಯಾವಾಗಲೂ ಹೇಳ್ತಿದ್ರು, ಜೈನ ಸಮಾಜಕ್ಕೆ ಒಂದು ಅಭಿವೃದ್ಧಿ ಪರವಾಗಿ ಚಿಂತನೆ ಮಾಡಲಿಕ್ಕೆ ಒಂದು ನಿಗಮ ಬೇಕು ಅಂತ ಹೇಳಿ ಯಾವಾಗಲೂ ಹೇಳ್ತಾ ಇದ್ರು. ಯಾವಾಗಲೂ ಅದು ಇವತ್ತು ಎಷ್ಟೆಷ್ಟು ಸಣ್ಣ ಪುಟ್ಟ ಸಮಾಜಕ್ಕೆ ನಿಗಮ ಇದೆ, ಆದರೆ ಜೈನ ಸಮಾಜಕ್ಕೆ ಯಾಕೆ ನಿಗಮ ಇಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಮತ್ತು ಅವರ ಆಶ್ರಮಕ್ಕೆ ವರೂರಿಗೆ ಬೇರೆ ಬೇರೆ ಮಂತ್ರಿಗಳು ಬಂದಾಗ ಅವರೆಲ್ಲ ಭರವಸೆ ಕೊಟ್ಟು ಹೋಗಿದ್ದಾರೆ, ಇಲ್ಲ ನಿರ್ದಿಷ್ಟವಾಗಿ ನಾವು ಜೈನ ಸಮಾಜಕ್ಕೆ ಒಂದು ಅಭಿವೃದ್ಧಿ ನಿಗಮ ಮಾಡಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಆದರೆ ಅಲ್ಲಿ ಹೊರಗೆ ಹೋದ್ಮೇಲೆ ನೆನಪು ಹಾರಿಬಿಡ್ತಾರೆ. ಅದಕ್ಕಾಗಿ ಯಾವಾಗಲೂ ಸಮಾಜ ಎಚ್ಚರಿರ್ಬೇಕು, ಸಂಘಟಿತ ಆಗಬೇಕು ಅಂದಾಗ ಮಾತ್ರ ಸರ್ಕಾರ ಎಚ್ಚರಿರ್ತದೆ, ಸರ್ಕಾರ ಎಚ್ಚರಿರ್ತದೆ. ಈ ರೀತಿ ನಾನು ನಾಳೆ ಬರಬೇಕಾಗಿತ್ತು, ಆದರೆ ನಾಳೆ ಮತ್ತೆ ಒಂದು ಮುಖ್ಯವಾದಂಥ ಮ್ಯಾರೇಜ್ ಸಲುವಾಗಿ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು ಬೆಳಗ್ಗೆ ಎದ್ಕೊಳ್ಳಿ. ಆ ಹಿನ್ನೆಲೆಯಲ್ಲಿ ನಾಳೆ ಒಂದು ದೊಡ್ಡ ಪ್ರಮಾಣದಲ್ಲಿ ಲಕ್ಷಾಂತರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದರ ಮುಖಾಂತರ ಒಂದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯನ್ನು ಬಾರಿಸುವಂಥದ್ದಿದೆ. ಹೀಗಾಗಿ ಸರ್ಕಾರ ಇದರ ಬಗ್ಗೆ ತಕ್ಷಣವೇ ಎಚ್ಚರವಾಯಿತು ಆಗಿ ಇವತ್ತು ತಕ್ಷಣವೇ ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಎಲ್ಲರೂ ಸಮಾಲೋಚನೆ ಮಾಡಿಕೊಂಡು ಮತ್ತು ಉಪಮುಖ್ಯಮಂತ್ರಿಗಳು ಸಮಾಲೋಚನೆ ಮಾಡಿಕೊಂಡು ಆದಷ್ಟು ಬೇಗನೆ ಜೈನ ಸಮಾಜಕ್ಕೆ ಒಂದು ನಿಗಮವನ್ನು ಘೋಷಣೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೀನಿ. ಮತ್ತು ಎಲ್ಲೆಲ್ಲಿ ಅವಕಾಶ ಇದೆ, ನನಗೆ ಅವಕಾಶ ಇದ್ದಾಗ ಇವತ್ತು ಸರ್ಕಾರದ ಮೇಲೆ ಒತ್ತಡ ತರುವಂಥ ಕೆಲಸವನ್ನು ನಾನು ಮಾಡ್ತೀವಿ. ಮತ್ತು ಕೇಂದ್ರದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಸರ್ಕಾರ ಇದೆ. ಕೇಂದ್ರ ಸರ್ಕಾರದ ಪರವಾಗಿ ಏನೇನೋ ಅಲ್ಲಿ ಮಾಡಲಿಕ್ಕೆ ಸಾಧ್ಯ ಸಮಾಜಕ್ಕೆ, ಆ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ನನ್ನೆಲ್ಲರ ಒಂದು ಸಹಕಾರ ಇದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತಿನ ಗುಣಧರ ಪೂಜ್ಯ ಸ್ವಾಮೀಜಿಯವರು ಏನು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮ, ಧಾರ್ಮಿಕ ಜಾಗೃತಿ, ಅದರ ಜೊತೆಗೆ ಸಮಾಜವನ್ನು ಜಾಗೃತಿ ಮಾಡುವ ಮುಖಾಂತರ ಒಂದು ಎಚ್ಚರಿಕೆ ಗಂಟೆಯನ್ನು ಇಲ್ಲಿ ಕೊಡೋಲಿಕ್ಕೆ ಸಾಧ್ಯತೆ. ನಾಳೆ ಲಕ್ಷಾಂತರ ಜನ ಸೇರಿದಾಗ ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಂಥ ಪರಿಣಾಮಕಾರಿಯಾದಂಥ ಒಂದು ಸಂಘಟನೆ ಶಕ್ತಿ ಬರ್ಲಿಕ್ಕೆ ಸಾಧ್ಯ. ಆ ಕೆಲಸ ದಯವಿಟ್ಟು ಮಾಡಿ. ಸಮಾಜದ ಬಂಧುಗಳೆಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ಇವತ್ತು ಈ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪೂಜ್ಯ ಸ್ವಾಮೀಜಿ ನಂದು ಎಡಬಿಡದ ಒಂದು ಕಾರ್ಯಕ್ರಮ ಇದು. ಇವತ್ತು ಈ ಕಾರ್ಯಕ್ರಮ ಸಲುವಾಗಿಯೇ ಇವತ್ತು ನಾನು ಬಂದಿದ್ದು. ಇಲ್ಲದ್ರೆ ಬಹುಶಃ ದಿಲ್ಲಿಗೆ ಹೋಗುವಂಥ ಪ್ರಸಂಗ ಬಂದಿತ್ತು. ಅದನ್ನು ತಪ್ಪಿಸಿ ನಾನು ನಿನ್ನ ರಾತ್ರಿನೇ ಬಂದು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಮತ್ತು ನಮ್ಮ ಪೂರ್ತಿ ಯಾಕೆ ಗುಣಧರಾನಂದ ಸ್ವಾಮೀಜಿಯವರು ಯಾವಾಗಲೂ ಒಂದು ಎಲ್ಲರಿಗೆ ಇನ್ಸ್ಪೈರೇಷನ್, ಸ್ಫೂರ್ತಿ ಕೊಡುವಂಥ ವ್ಯಕ್ತಿತ್ವ ಅದು. ಅವ್ರ ಮಾತು, ಅವರ ಕಾರ್ಯಚಟುವಟಿಕೆ ಎಲ್ಲರಿಗೆ ಒಂದು ಸ್ಫೂರ್ತಿ ಕೊಡುವಂಥ ಒಂದು ವ್ಯಕ್ತಿತ್ವ. ಅಂಥವರ ಒಂದು ಮಾರ್ಗದರ್ಶನ ತೆಗೆದುಕೊಳ್ಳುವಂಥದ್ದು, ಅವರ ಆಶೀರ್ವಾದ ಪಡ್ಕೊಳ್ಳೋ ಸಲುವಾಗಿ ಇವತ್ತು ಐನಾಪುರ ನನಗೇನು ಹೊಸದಲ್ಲ. ಹಿಂದಕ್ಕೆ ನಮ್ಮ ಇಲ್ಲಿ ಹೇಳಿದ್ರೆ ಯಾವಾಗಲೂ ಈ ಕಡೆ ಪಕ್ಷದ ಸಂಘಟನೆ, ಪಕ್ಷದ ಇಲೆಕ್ಷನು, ZP taluk panchayat election ಬಂದಿನ ಇಲ್ಲಿ ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ. ಹೀಗಾಗಿ ಯಾವಾಗಲೂ ಸಹಿತ ಇಲ್ಲಿ ಐನಾಪುರ, ಉಗಾರಕುಂದೂರು ಈ ಭಾಗದಲ್ಲಿ ಮತ್ತು ಅಥಣಿ ಈ ಭಾಗದಲ್ಲಿ ಸಾಕಷ್ಟು ನಾ ಹಿಂದೆಲ್ಲ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ಪ್ರವಾಸ ಮಾಡಿದ್ದೇನೆ. ಲಕಿಲಿ ಈಗ ಇದರ ಹತ್ರ ಬೆಳಗಾವಿ ಪಕ್ಕದಲ್ಲಿ ಬೆಳಗಾವಿಯ ಜನ ಇವತ್ತು ಆಶೀರ್ವಾದ ಮಾಡಿ ಅಲ್ಲಿ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ನಾವು ಇನ್ನೂ ಹತ್ರ, ಭಾಳ ಹತ್ರ ಆಗಿದ್ದೇವೆ. ಈ ಒಂದು ಜನಪ್ರತಿನಿಧಿಯಾಗಿ ಇವತ್ತು ಇನ್ನೂ ಈ ಭಾಗದ ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಕೆಲಸ ಕಾರ್ಯ ಮಾಡಲಿಕ್ಕೆ ನನಗೆ ಅನುಕೂಲ ಆಗಿದೆ. ಎಲ್ಲರ ಸಹಕಾರದೊಂದಿಗೆ ಆ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಪೂಜ್ಯ ಗುರುಗಳ ಏನೊಂದು ಸಂಘಟನೆ ಇದೆ, ಈ ಸಂಘಟನೆ ಶಕ್ತಿ ಮುಖಾಂತರ ಸಮಾಜಕ್ಕೆ ಒಂದು ಇನ್ನೂ ಹೆಚ್ಚಿನ ಶಕ್ತಿ ಸಿಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿ ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೂ ಭಾಗವಹಿಸಲಿಕ್ಕೆ.